ಅಕ್ಕ ಅಕ್ಕ ಯಾಕೆ ಬಾಳ್ಯ? ಅದು ಸಾವಿತ್ರಿ ನಂಗೆ ಹೋಗೋ ರಾಮನ್ ಕಂಗೆ ಫೋನ್ ಮಾಡ್ಕೊಳ್ಳಿ. ಅದೇ ನಿತಿಕ್ಕಿದ್ದಂಗೆ ರಾಮನ್ ಫೋನು. ಅಯ್ಯ ಕಾರುಣ್ಯನ ನೋಡಕ್ಕ ಬಂದವ್ರೆ. ಹ್ಞೂ, ಅವ್ನು ಯಾರು ಎಲೆಕ್ಷನ್ಕ ನಿಂತ್ಕೊಂತಾನಂತೆ, 6 ಕೋಟಿ ಖರ್ಚಾತಂತೆ, ಇವ್ರು 3 ಕೋಟಿ ಕೊಡ್ಬೇಕಂತೆ. ಹ್ಞೂ, ಬಂದ್ಬಿಟ್ರೇನು? ಹಾಂ, ಬಂದು ನೋಡ್ಕೊಂಡು ಹೋದ್ನು. ಮಗನೇನೋ ಅಮೇರಿಕನಾಗ ಅವನಂತೆ, ಬರ್ತಾನಂತೆ. ನೋಡ್ಕೊಂಡು ಹೋದ್ಮೇಲೆ ಮಾತುಕತೆ ಅಂತೆ. ಅದು ನಮ್ಮ ಯಜಮಾನ್ ಇದ್ರೆ ಮಾತುಕತೆ. ಓ, ಆಯಪ್ಪ ನೆನ್ಕೋತಂತಕ್ಕ ಮಾತುಕತೆಕ. ಈ ಅಪ್ಪನು ಏನು ಆಯಪ್ಪನ ಮೊಮ್ಮಗನ ಕೊಡ್ತಾವನ ಮಾತುಕತೆ ಆಡಕ್ಕ? ಅದಕ್ಕೆ ಆ ರಾಮನ್ನ ಕೇಳ್ತೀನಿ ನಾನು, ಏನೋ ಇವನು ಕಿತಾಪತಿ ಅಂತ. ಅವಳ ಹತ್ರ ಹೋಗಿ ಫೋನ್ ಮಾಡ್ಸ್ಕೊಂಡ್ ಹೋಗಕ್ಕ. ಹಾಂ, ನಮ್ಮ ರಘುವನ ಇಷ್ಟಕ್ಕೂ ಅದೇನು ಕುಚೇಶ್ ಕರ್ಗನ್ಸಪ್ಪ. ಥೂ, ನಂಗಂತೂ ಬೇಜಾರಾಗ್ಬಿಟ್ಟತಿ ಇವನಿಂದ. ಸಾವಿತ್ರಿ, ಹಾ ಏನತ್ತೆ? ರಾಮನ್ ಕಂತೆ ಹಂಗೆ ಫೋನ್ ಮಾಡ್ಕೊಡಮ್ಮ. ಏ ಅಂಬೂಜಿ ಮಾತಾಡ್ಬೇಕಂತೆ. ಹ್ಞೂ ಸರಿ ಅತ್ತೆ. ಹಲೋ, ಹಾ ಏನು ಹೇಳಮ್ಮ? ಏ ನಾನಾ? ಓ ಏನು ಅಂಬೂಜಿ ಡಾರ್ಲಿಂಗ್, ಏನು ಸಮಾಚಾರ? ಏನು ಫೋನ್ ಮಾಡ್ಬಿಟ್ಟಿದ್ಯಾ? ಲೇ ಅವಳದ ಕಾರುಣ್ಯಕ ಅವ್ನು ಯಾರೋ MLA ಅಂತೆ, ಅವ್ರು ಬಂದವರು ಮದುವೆ ಮಾಡ್ಕೊಂಡು ಹೋಗ್ತಾ. ಆಗೋಯ್ತೆ ಮದ್ವೆ? ಇನ್ನೇನು ಆಗೋದಂಗೆ, ಹುಡುಗನು ಅಮೇರಿಕನಾಗ ಅವನಂತೆ, ಬರ್ತಾನೆ. ಅವ್ರ ಅಪ್ಪನ್ ಬಂದಿದ್ನು ಇವತ್ತು, ಹುಡುಗನು ಇನ್ನೊಂದ್ ದಿವಸ ಬಂದು ನೋಡ್ಕೊಂಡು ಹೋತಾನಂತೆ. ಹೆಂಗೋ ಒಳ್ಳೆ ಮನೆಗೆ ಹೋತಾವಳಲ್ಲ, ಚೆನ್ನಾಗಿರ್ಲಿ ಬಿಡು ಅಂಬುಜಿ. MLA ಮನೆ ಸೊಸೆ ಆತಾವಳ ನಿನ್ನ ಮೊಮ್ಮಗಳು. ನಮ್ಮ ಅಂಬುಜಿ ಗ್ರೇಟ್ ಗ್ರೇಟ್. ಹ್ಞೂ, ಗ್ರೇಟ್ ಅಂದ್ರೆ ಗ್ರೇಟ್ ನಮ್ಮ ಅಂಬುಜಿ. ಲೇ ಏನ ನಿಂಗೆ ಹುಡುಗಾಟ, ನನಕ ಪ್ರಾಣ ಅಂತ ಅಲ್ಲ. ಆವತ್ ನಿಂಗೆ ನಿಂಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ತಾನೇ ಅನ್ಕೊಂಡಿದ್ದಿದ್ವಾ? ಅಂಬುಜಿ ಬಂದು ನೋಡ್ಕೊಂಡು ಹೋಗಿದ ತಕ್ಷಣ ಮದುವೆ ಆಗಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು. ಹಂಗಂತೀನಾ? ನೋಡ್ತಾ ಇರು ನೀನು ಸುಮ್ಮನೆ. ಹೌದಾ, ಸರಿ ಸರಿ ಆಯ್ತಪ್ಪ, ನೋಡ್ತಾ ಇರು ನೋಡ್ತಾ ಇರು. ಹಾಂ ಲೇ ಅವಳು ಇವಳು ಗೌರಿ ಬಂದವಳ ಅಲ್ಲಕ? ಹ್ಞೂ ಬಂದವಳೆ. ಏನಕ್ಕ ಬಂದಿರೋದು? ಏನಕ್ಕೆ ಬಂದಿರೋದು ಅವಳ? ಏನೋ ಹುಷಾರಿಲ್ಲ ಅಂತ ಆಸ್ಪತ್ರೆಗೆ ತೋರ್ಸ್ಕೊಂಡು ಹೋಗಿ ಬಂದವಳೆ. ನಾಳೆ ನಾಳ್ದು ಹೋಗ್ಬೋದು. ನಾನು ಬರ್ಬೇಕು, ನನ್ನ ಬಂದು ಕರ್ಕೊಂಡು ಹೋಗ. ನಿಮ್ಮ ಅಪ್ಪನ ಕೇಳಿದ್ರೆ ನಂಗೆ ಕೆಲ್ಸಕ್ಕೆ ಟೈಮ್ ಇಲ್ಲ ಅಂತಾನೆ. ಇವಾಗ ಇಲ್ಲಿ ಬಂದು ನೀನು ಏನು ಮಾಡ್ತೀಯಾ? ಏನು ಮಾಡ್ತೀಯಾ ಹೇಳು. ಅವಳೇನು ಮಾಡ್ತಾವಳೆ? ಐಮನ್ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋತಾವಳೆ. ಗುಂಡುಕಾಲಿದ್ದಂಗೆ ಅವಳೆ, ಅವಳಿಗೇನೋ ರೋಗ? ಚೆನ್ನಾಗಿ ಅವಳೆಲ್ಲ? ಅಯ್ಯೋ ನೋಡಕ್ ಚೆನ್ನಾಗಿದ್ಬಿಟ್ರೆ ಐಮನ್ಗೇನೋ ಹುಷಾರಿಲ್ಲ, ಸುಮ್ಮನೆ ಇರು ಅಂಬುಜಿ ನೀನು. ನೋಡ್ತೇನಕ್ಕ ಏನಂತೆ? ಅವ್ರು ಇವಾಗ ಅಲ್ಲಿ ಕುತ್ಕೊಂಡವಳಂತೆ. ಯಾಕ ಏನು? ಏನೋ ಅವಳಿಗೆ ಜಾಡ್ಡವಂತೆ. ಹ್ಞೂ ಹೌದಾ, ಎಲ್ಲ ನೋಡ್ಕೊಳ್ಳಿ ಬಿಡಿ, ಎಲ್ಲ ತೋರ್ಸ್ಕೊಂಬರ್ಲಿ ಪಾಪ, ಹುಷಾರಾಗಿರ್ಲಿ. ಹ್ಞೂ ಯಾಳಾದು ಬೆಂಗಳೂರು ನಂಗೆ ಚೆನ್ನಾಗಿ ಗೊತ್ತಿದ್ರೆ ಹೊರಟು ಬಿಡ್ತಾ ಇದ್ನಮ್ಮ ನಾನು. ಆ ಬೆಂಗಳೂರು ಸರಿ ಇಲ್ಲ ಅಂತಾಳೆ ಈ ಯಾಳಾದವಳು ಸರೋಜಿ. ಹಾಂ ಏನು ಮಾಡೋದು ಹೇಳು. ಲೇ ಅವರೇನು ವಯಸ್ಸು ಹುಡುಗ್ರಲ್ಲ, ಯಾರಿಗೂ ಹೇಳ್ತೀರಾ ಮಾಡ್ತೀರಾ ಓಡೋಗಕ್ಕ. ಏನೋ ಚೆನ್ನಾಗಿಲ್ಲೇನೋ ತೋರ್ಸ್ಕೊಂಬರಕ್ಕೆ ಹೋಗೋಳೆ, ನೀನು ಬಾಯಿ ಮುಚ್ಕೊಂಡಿರು. ಓ ಎಲ್ಲ ನನ್ನ ಹಣೆ ಬರ ಹೋಗಕ್ಕ.
ಗೌರಿ, ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇ ಬಿಡು, ಯಾಕೆ ಯೋಚನೆ ಮಾಡ್ತೀಯಾ? ಹಾಂ.
ಅಲ್ಲ, ನಮ್ಮ ರುದ್ರನು ಇಷ್ಟು ಮೋಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹಾಂ.
ದುಡ್ಡು ಹಾಗೆ ಗೌರಿ, ಎಂಥ ಒಳ್ಳೆಯವ್ರನ್ನೂ ಕೆಟ್ಟದ್ದು ಮಾಡಿಬಿಡ್ತದಂತೆ ದುಡ್ಡು. ದುಡ್ಡು ಮುಖ ನೋಡಿದ್ರೆ ಎಂಥ ಒಳ್ಳೆಯವರು ಕೆಟ್ಟವರಾಗ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ನೀನು ನಂಗೊಂದು ಮಾತು ಹೇಳ್ಬೇಕಾಗಿತ್ತು ತಾನೇ? ಸುಮಾರು ಒಂದು 7-8 ತಿಂಗಳಿಂದ ಇವನು ದುಡ್ಡೇ ಕೊಡ್ತಾ ಇಲ್ಲ ಫ್ಯಾಕ್ಟ್ರಿದು ಅಂತ. ಹಾಂ, ಅವನು ಕೇಳಿದ್ರೆ ಇಲ್ಲ ನಾನೆಲ್ಲ ರುದ್ರನ ಕೈಲೇ ಕೊಟ್ಟಿದ್ದೀನಿ, ಅಂತ ಅವನು ಹೇಳ್ತಾನೆ ಶಿವನು. ಬಂಡವಾಳ ಹಾಕ್ದೋನು ನೀನು, ಹೋದ ಹೊಸ್ದಾಗ ತಿಂಗಳು ತಿಂಗಳು ಬಂದಿದ್ದ ದುಡ್ಡೆಲ್ಲ ನಿನ್ನ ಕೈಲೇ ಕೊಡ್ತಾ ಇದ್ನು ತಾನೇ? ಹಾಂ.
ಬಿಟ್ಬಿಡು ಬಿಟ್ಬಿಡು. ನನಗೂ ಅದಕ್ಕೆ ಮನ್ಸಿಗೆ ಬೇಜಾರಾಗೋಯ್ತು. ಅವನು ಅದೆಷ್ಟು ವಾದ ಮಾಡಿದ್ನು ಅಂದರೆ ನನಗೆ ನೆನ್ಸ್ಕೊಂಡ್ರೇ ಬೇಜಾರಾಗ್ತದೆ ಬಿಡು. ಯಾಕೆ ಸುಮ್ಮನೆ ಅದನ್ನ ಯಾಕೆ ನೆನ್ಸ್ಕೊಬೇಕು? ಸುಮ್ಮನೆ ನಾನು ಅಲ್ಲಿರೋದು, ಏನೋ ಬೇಜಾರು ಮಾಡ್ಕೊಳೋದು, ಇವಳು ಬಂದು ನಾನು ಕೇಳೋದು, ಅಂಬುಜಿ ನಾನು ಹೇಳೋದು, ಸುಮ್ಮನೆ ಅದೊಂದು ದೊಡ್ಡ ರಗಳೆ ಆಗೋಗ್ಬಿಡ್ತದೆ. ಅದಕ್ಕೆ ಇಲ್ಲಿಗೆ ಬಂದ್ಬಿಟ್ಟೆ ನಾನು.
ನಾನು ಮನೆ ಬಿಟ್ಟು ಹೋಗ್ತೀನೋ ಅಂತಂದರೆ ಹೋಗು, ಯಾರು ಬೇಡ ಅಂತ ಹೇಳಿದ್ರು ಅಂತ ಹೇಳ್ತಾನೆ.
ನೀನು ಸುಮ್ಮನೆ ಮನ್ಸಿಗೆ ಹಾಕ್ಕೊಂಡು ಬೇಜಾರು ಮಾಡ್ಕೊಂಬೇಡ. ಮಕ್ಕಳು ದೊಡ್ಡವರಾಗ್ಬಿಟ್ಟವ್ರೆ, ಅವ್ರಿಗೆ ಆಲೋಚನೆ ಮಾಡೋ ಶಕ್ತಿ ಅದೇ. ಅವ್ರನ್ನ ಎದುರಾಕೊಂಡ್ರೆ ನಮಗೆ ನಷ್ಟ ಆಯಿತಾ? ಇವಾಗ ನಾವು ಸಾಯೋ ಕಾಲದಾಗ ಹೆಂಗಿರ್ಬೇಕಂದ್ರೆ ಹಂಗಿರ್ಬೇಕು. ಹಾಂ, ಅದಕ್ಕೆ ಬಂದಿರೋದು. ದುಡ್ಡೆಲ್ಲ ಎತ್ಕೊಂಡು ಎಕ್ಸ್ಟ್ರಾ ಇನ್ನು ಅವನ್ಕೊಂದು ಫ್ಯಾಕ್ಟ್ರಿ ಇವನ್ಕೊಂದು ಫ್ಯಾಕ್ಟ್ರಿ ಮಾಡಿಕೊಟ್ಬಿಟ್ರೆ ನನ್ನ ಬಾಧೆ ತೀರ್ತದೆ. ಹೆಂಗೂ ಜಮೀನು ಭಾಗಗಳು ಇಕ್ಬಿಟ್ಟಿದ್ದೀನಿ. ಹಾಂ, ಇನ್ನು ಯಾವ ಸವಾಸನೂ ಬೇಡ, ಏನಾದರೂ ಮಾಡ್ಕೊಳ್ಳಿ ಬಿಡು, ನನಗೇನಾಗಬೇಕು. ಜಮೀನು ಹೆಂಗೂ ಎಲ್ಲರ ಭಾಗಗಳಿಗೂ ಕೊಟ್ಬಿಟ್ಟಿದ್ದೀನಿ. ಇನ್ನೊಂದು ಎರಡು ಫ್ಯಾಕ್ಟ್ರಿ ಮಾಡಿಕೊಟ್ಬಿಟ್ರೆ ಅವ್ರ ಜೀವನ ಅವ್ರಿಗೆ. ಇನ್ನು ಈ ದೊಡ್ಡವನು ಚಿಕ್ಕವನು ಬಿಡು, ಏನೋ ಒಂಥರ ಅವರು ಮೇಧಾವಿಗಳಿದ್ದಂಗೆ ಕದಲಲ್ಲ. ಅವ್ರನ್ನ ನೋಡ್ಕೊತೀನಿ. ಇವ್ರನ್ನ ಸಂಭಾಳ್ಸೋಕೆ ನನ್ನ ಕೈಲಾಗಲ್ಲಮ್ಮ, ಆಗೋದೇ ಇಲ್ಲ ನನ್ನ ಕೈಲಿ ಇವ್ರನ್ನ ಸಂಭಾಳ್ಸೋಕ್ಕೆ. ಆದಿಶಂಕರಂಗೆ ಒಂದು ಮದುವೆ ಮಾಡಿಬಿಡ್ಬೇಕು. ಅವನಿಗೊಂದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳೀತು. ನೀವೇನೋ ಹೆಂಗಸರು ಕಣ್ಣಾಗ ನೀರು ಸುರಿಸ್ಬಿಟ್ಟು ಸಮಾಧಾನ ಮಾಡ್ಕೊಂತೀರಿ, ಆದರೆ ನಾವು ಯಾರು ಕೇಳೋಣ? ಹಾಂ.
ಅಮ್ಮ ಅಮ್ಮ,
ನೀನು ನನ್ನನ್ನು ಅಮ್ಮ ಅಂತ ಕೂಗ್ಬೇಡ, ಯಾಕೋ?
ಅಲ್ಲಮ್ಮ, ಮನೆಗೆ ಎಳೆ ಮಗು ಐತೆ, ನೀನು ಬಂದು ಇಲ್ಲಿ ಕುತ್ಕೊಂಬಿಟ್ರೆ ಹೆಂಗೆ? ಹಾಂ, ಹೆಂಗೆ ಹೇಳೋ?
ನೋಡು, ನನಗೆ ಅಲ್ಲಿರೋಕೆ ಇಷ್ಟ ಇಲ್ಲ. ನಿಮ್ಮ ಪಾಡು ನೀವೇನಾದರೂ ಮಾಡ್ಕೊಳ್ರಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನೀನು ನನ್ನನ್ನು ಅಮ್ಮ ಅಂತ ಕೂಗಬೇಡ. ನೀನು ನನ್ನ ಮಗನೂ ಅಲ್ಲ, ನಾನು ನಿನ್ನ ಕಮ್ಮನೂ ಅಲ್ಲ. ಓದ್ತಾ ಇರ್ಬೇಕು ಇಲ್ಲಿಂದ ಸುಮ್ಮನೆ.
ಏನು ಅಲ್ಲಿಗೆ ನಾವು ಬೆಳಗ್ಗೆಯಿಂದ ಸಾಯಂಕಾಲ ಕತ್ತೆ ಥರ ದುಡ್ದು, ಹಾಂ, ನಮ್ಮ ದುಡ್ಡು ನಮ್ಮ ಹತ್ರ ಇಟ್ಕೊಳೋದು ನಿಮ್ಮಿಬ್ರಿಗೂ ತಪ್ಪನಿಸ್ತಾ? ತಪ್ಪನಿಸ್ತೇನಮ್ಮ?
ಹಾಗಾದ್ರೆ ನಿನ್ನ ತಂದೆ ಅಂತ ಬೆಲೆನೇ ಇಲ್ಲೇನಾ?
ಮಾವ್, ಬೆಲೆ ಕೊಡ್ತಾ ಇದ್ದೀನಲ್ಲ, ಕೊಡ್ತಾ ಇದ್ದೀನಲ್ಲ ಬೆಲೆ.
5-6 ತಿಂಗಳಿಂದ ಆ ಫ್ಯಾಕ್ಟ್ರಿದು ದುಡ್ಡು ನಿಮ್ಮ ಅಪ್ಪನಿಗೆ ಬಂದಿಲ್ಲ, ಈ ಕಡೆ ನಿನ್ನ ಫ್ಯಾಕ್ಟ್ರಿದು ದುಡ್ಡು ನಿಮ್ಮ ಅಪ್ಪನಿಗೆ ಬಂದಿಲ್ಲ. ಅವ್ನು ಕೇಳಿದ್ರೆ ಎಲ್ಲ ರುದ್ರನ್ ಕೊಟ್ನಿ ಅಂತ ಹೇಳ್ತಾವನೆ. ಎಲ್ಲ ದುಡ್ಡು
ನನ್ನ ಅಕೌಂಟಾಗ ಹಾಕೊಂಡಿದ್ದೀನಿ ಅಷ್ಟೇ. ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ದೆ ಗಂಡ ಹೆಂಡ್ತಿ ಇಬ್ರು.
ಏಯ್, ನಾಳೆಗೆ ಕತ್ತರಿಸ್ಬಿಡ್ತೀನಿ ನೋಡ್ಕೊ. ಏನ ಮಾಡಿದ್ರು, ಏನು ಮಾಡಿದ್ರು?
ಅವಳು ರೂಪನ್ ಮಾತಾಡ್ಸಂಗೆ ಇಲ್ಲ, ಹುಲಿ ಥರ ಬರ್ತಾಳೆ ನನ್ನನ್ನು. ಹಾಂ, ನೀನು ನೋಡಿದ್ರೆ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಆ ರೂಪ ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಆ ಸಂಧ್ಯಾ ಶಿವನ ಜೊತೆಗೆ ಮಾತಾಡ್ತಾ ಇಲ್ಲ. ಏನು ಮಾಡಿ ಬಂದಿದ್ಯಾ ನೀನು?
ನಾನೇನ ಮಾಡಲಿ, ನನಗೇನ ಗ್ರಾಚಾರ? ನಿನ್ನ ಹೆಂಡ್ತಿ ನಿನ್ನ ಮಕ್ಕಳು ನೋಡ್ಕೊಳ ನೀನು ಇಷ್ಟೆಲ್ಲ ಮಾತಾಡ್ತೀಯಾ? ಹೆಂಡ್ತಿ ಮಕ್ಕಳನ್ನ ಸಾಕೋಣ ಹೋಗ್ತಾ ಇಲ್ಲ, ಇಲ್ಲಿಗೆ ಯಾಕೋ ಬಂದಿದ್ಯಾ? ನಾವು ವಯಸ್ಸಾದವ್ರು ಎಲ್ಲೋ ಒಂದ್ ಹತ್ರ ಬಿದ್ದಿರ್ತೀರಿ.
ಇವಾಗ ನಮ್ಮ ಅವಶ್ಯಕತೆ ನಿಮ್ಗಿಲ್ಲಲ್ಲ, ನೀನೇನು ಬಂದಿದ್ಯಾ ಅಲ್ಲಿಗೆ?
ಅಲ್ಲ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫ್ಯಾಕ್ಟ್ರಿ ನೋಡ್ಕೊಳೋದು ಸುಮ್ಮನೆ ಅಂತ ಅನ್ಕೊಂಡಿದ್ಯಾ? 680 ಜನ ಅವ್ರೆ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನ ನಮ್ಮ ಅಕೌಂಟಾಗಿ ಇಟ್ಕೊಂಡಿದ್ದಕ್ಕೆ ಗಂಡ ಹೆಂಡತಿ ಇಬ್ರು ಎಷ್ಟು ನಾಟಕ ಆಡ್ತಾ ಇದ್ದೀರಾ? ಹಾಂ, ಇದೇನಾ ಮಕ್ಳಿಗೆ ತೋರಿಸೋ ಪ್ರೀತಿ?
ಮುಚ್ಚಬೇಕು ಬಾಯಿ, ಬಾಯಿ ಮುಚ್ಚಬೇಕು. ಆ ಮನೆಗೆ ಇಬ್ಬರವರೇ, ದೊಡ್ಡವನು ಚಿಕ್ಕವನು. ಹಾಂ, ಆ ಬೆಂಗಳೂರಿಂದ ಎಷ್ಟು ದುಡ್ಡು ಬರ್ತದೆ? ಅವ್ಯಾವ ಮನೆಗಳಿಂದ ಅವರು ನಿಮ್ಮಂಗೆ ಮಾತಾಡ್ತಾವ್ರಾ? ಅವ್ರ ಕಾಲ್ ಕೆಳಗೆ ನುಗ್ಗು ನಿಮ್ಗೆ ಬುದ್ಧಿ ಬರ್ತೈತೆ.
ಅವ್ರಿಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ಅವ್ರ ಕಾಲ್ ಕೆಳಗೆ ನಾವ್ಯಾಕೆ ನುಗ್ಬೇಕು?
ಇವಾಗ ನಿನ್ನ ಅಕೌಂಟ್ ದುಡ್ಡು ಹಾಕೊಂಡಿದ್ಯಾ ತಾನೆ? ಎಲ್ಲ ದುಡ್ಡು ಸೇರೈತಾನೆ ನಿನ್ನ ಅಕೌಂಟ್ಗೆ? ಇಲ್ಲಿಂದ ಜಾಗ ಖಾಲಿ ಮಾಡು. ತಿರುಗಿ ಮತ್ತೆ ಅಮ್ಮ ಅಪ್ಪ ಅಂತ ಬಂದಿದ್ಯಾ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ.
ಎದಳಮ್ಮ ಮೇಲ್ಕೆ, ನಡಿಯಮ್ಮ ಮನೆಕ. ಏನಕ್ಕಮ್ಮ ಇಲ್ಲಿಗೆ ಬಂದಿರೋದು?
ನನ್ನಿಷ್ಟ, ನನ್ನ ಗಂಡ ಎಲ್ಲಿದ್ರೆ ನಾನು ಅಲ್ಲಿರ್ತೀನಿ, ನೀನು ಕೇಳಬೇಕಾಗಿಲ್ಲ.
ದುಡ್ಡು ಕೊಟ್ಟರೆ ಒಳ್ಳೆಯವರು, ದುಡ್ಡು ಕೊಡ್ತಿದ್ರೆ ಕೆಟ್ಟವರು ಅಲ್ಲ?
ದುಡ್ಡಿನ ವಿಷಯ ಯಾರು ಮಾತಾಡ್ತಾ ಇಲ್ಲ ಇಲ್ಲಿ. ನಿಮ್ಗೆ ಇನ್ನೊಂದು ಫ್ಯಾಕ್ಟ್ರಿ ಮಾಡಿಕೊಟ್ಬೇಕು ಇಬ್ರಿಗೂ ಒಂದೊಂದು, ಆಮೇಲೆ ಕೈ ತೊಳ್ಕೊಬೇಕು. ನಿಮ್ಮ ಸವಾಸ ನಮಗೆ ಬೇಡ, ನಮ್ಮ ಸವಾಸ ನಿಮ್ಗೆ ಬೇಡ, ಬೇಕಾಗಿಲ್ಲ. ನೀನು ಇನ್ನೊಂದ್ಸತಿ ಈ ಮನೆ ಬಾಗಿಲು ತುಳಿಬೇಡ ನೀನು. ಏನು ರುದ್ರ ಚಿಚ್ಚಪ್ಪ ಇದು, ಹಿಂಗೆ ಬಂದು ಗಲಾಟೆ ಮಾಡ್ತಾ ಇದೆಯಾ? ಹಾಂ, ಯಾಕೆ ಹಿಂಗೆ ಗಲಾಟೆ ಮಾಡ್ತಾ ಇದೆಯಾ? ಅಣ್ಣಂಗೆ ಮೊನ್ನೆನ ಹಾರ್ಟ್ ಆಪ್ರೇಷನ್ ಆಗೈತೆ, ಮತ್ತೆ ಯಾಕೆ ಗಲಾಟೆ ಮಾಡ್ತಾ ಇದೆಯಾ? ಅಲ್ಲಿದ್ರೆ ಅದೇ ಯೋಚನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿಗೂ ಬಂದಿದ್ಯಲ್ಲ ಗಲಾಟೆ ಮಾಡೋಕ್ಕೆ. ಇವಾಗ ನಿಂಗೆ ದುಡ್ಡು ಬೇಕಂದ್ರೆ ನೀನು ಅಕೌಂಟ್ಗೆ ಹಾಕೊಂತ ಇದೆಯಾ ತಾನೇ? ಹಾಕೋ, ನೀನು ಖುಷಿಯಾಗಿ ನೀನಿರು. ಯಾಕೆ ಸುಮ್ಮನೆ ಹಿಂಗೆ ಗಲಾಟೆ ಮಾಡ್ತಾ ಇದೀಯ ನೀನು? 7 ಸತಿ ಹಾರ್ಟ್ ಆಪ್ರೇಷನ್ ಆಗಿರೋದು, ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ನೀನು ಇಲ್ಲಿ ಬಂದು ಗಲಾಟೆ ಮಾಡಬೇಡ ನೀನು. ನಿನಗೇನು ಸೇರಬೇಕು ಅದೆಲ್ಲ ಸೇರ್ತೈತೆ.
ಲೈ, ಬಾಯ್ ಮುಚ್ಕೊಂಡಿರೋ. ನೀನು ನನ್ನ ಕಣ್ಣು ಮುಂದೆ ಹುಟ್ಟಿರೋನು, ನೀನು ನನಗೆ ವೇದಾಂತ ಹೇಳಕ್ ಬರಬೇಡ ಅಷ್ಟೇ. ನಾವು ಕಷ್ಟಪಟ್ಟಲ್ಲಿ ದುಡಿಯೋರು, ನಮ್ಮ ಅಕೌಂಟ್ ದುಡ್ಡು ಹಾಕೊಂಡಿದ್ದಕ್ಕೆ ನಿಮಗೆಲ್ಲ ಯಾಕ್ರೆ ಹೊಟ್ಟೆ ಉರಿ? ಹಾಂ,
ಅದಕ್ಕೆ ಎಷ್ಟು ಬಂಡವಾಳ ಹಾಕೋನಂತ ಅಣ್ಣಂಗೆ ಗೊತ್ತು. 2 ಫ್ಯಾಕ್ಟ್ರಿಗೆ ಎಷ್ಟು ಬಂಡವಾಳ ಹಾಕೋರಂತ ಗೊತ್ತಲ್ಲಿ ಅವ್ರಿಗೆ. ಆ ಬಂಡವಾಳನಾದ್ರೂ ಕೊಡ್ಬೇಕು ತಾನೆ? ನೀನು ಬಂಡವಾಳ ಹಾಕಿದ್ಯಲ್ಲಪ್ಪ, ಇಂದಪ್ಪ ಈ ಬಂಡವಾಳ ಎಲ್ಲ ನಿನ್ಕೋ, ಇನ್ನು ಮಿಕ್ಕಿದ್ದೆಲ್ಲ ಇನ್ನು ಮುಂದೆ ಬರೋದೆಲ್ಲ ನಾವೇ ತಗೊಂತೀರಿ ಅಂತ ನೀನು ಹೇಳ್ಬೇಕಾಗಿತ್ತಾನೆ? 2 ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡ್ಬೇಕಂದ್ರೆ ಎಷ್ಟು ದುಡ್ಡು ಆಗ್ತೈತೆ? ಹಾಂ, ಇವಾಗ ನೀವು ಹೊಸ್ದಾಗಿ ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡಿ ನೋಡೋಣ.
ನಿಮ್ಮ ಪುರಾಣ ಕೇಳಕ್ಕೆ ನಾನು ಬಂದಿಲ್ಲ.
ನಿನ್ನ ಪುರಾಣನೂ ಅಷ್ಟೇ, ಇಲ್ಲಿ ಬಂದು ಹೇಳ್ಬೇಡ ನೀನು. ಅಲ್ಲಿ ಇದ್ರೆ ಹಿಂಸೆ ಕೊಡ್ತೀರಂತೆ, ಇಲ್ಲಿ ಕರ್ಕೊಂಬಂದ್ರೆ ಇಲ್ಲೂ ಬಂದು ಗಲಾಟೆ ಮಾಡ್ತಾ ಇದೆಯಲ್ಲ. ಸುಮ್ಮನೆ ಹೋಗು ರುದ್ರ ಚಿಚ್ಚಪ್ಪ, ನೀನು ಗಲಾಟೆ ಮಾಡಬೇಡ. ನಿಮ್ಗೆ ಏನು ಸೇರ್ತೈತೋ ಅದೆಲ್ಲ ಸೇರ್ತೈತೆ.
ಲೇ, ನೀನು ಇಲ್ಲಿ ನಾಟಕ ಆಡ್ಬೇಡ. ನಮ್ಮ ಅಪ್ಪನ ನೀನು ಬುಟ್ಟಿ ಒಳಗೆ ಹಾಕೊಂಡು ನೀನು ಬುಗ್ರಿ ಬುಗ್ರಿ ತಿರ್ಗಿಸ್ತಾನೆ ತಿರ್ಸ್ತಾ ಇದೀಯಾ. ನಾವು ಎಷ್ಟು ದಿನ ಅಂತ ತಲೆ ಬಗ್ಸ್ಕೊಂಡಿರಕತ್ತೈತೆ. ನಿಮ್ಮ ಅಪ್ಪನ್ಕಂತೂ ಏನು ಗೊತ್ತಾಗಲ್ಲ, ಪೆದ್ನೋ. ನಿಮ್ಮ ದೊಡ್ಡಪ್ಪನ ಅವ್ರಿವ್ರು ಹೆಂಗ್ಸ್ರ ಜೊತೆ ಸುತ್ತೋನೋ, ನಮ್ಮನ್ನ ಹಂಗೆ ಅನ್ಕೊಂಬಿಟ್ಟಿದ್ಯಾ?
ರುದ್ರ, ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ. ಅವ್ರ ಕಾಲ್ ಕೆಳಗೆ ನುಗ್ಗಿದ್ರು ನಿಂಗೆ ಬುದ್ಧಿ ಬರಲ್ಲ. ಅವ್ನು ದೊಡ್ಡವನ್ ಇಬ್ಬರು ಅಳಿನವ್ರು ಬಂದವ್ರೆ, ಇವತ್ತು ಅವ್ರ ಅಪ್ಪನ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾನ ಅವನು. ಇವತ್ತು ನೋಡ್ದ ನೀನು ಎಷ್ಟು ಮಾತಾಡ್ತಾ ಇದೀಯಾ? ನೋಡಿದ್ರು ಚಿಚ್ಚಪ್ಪ, ನೀನು ಹಿಂಗೆಲ್ಲ ಮಾತಾಡೋದು ಸರಿ ಇಲ್ಲ, ಆಯ್ತಾ? ಸುಮ್ಮನೆ ಇಲ್ಲಿಂದ ಹೋಗು, ತೊಂದರೆ ಕೊಡಬೇಡ ನೀನು.
ಅಮ್ಮ, ನೀನು ಇವಾಗ ಬರ್ತೀಯೋ ಬರಲ್ಲಮ್ಮ? ಏನು ಅದೇನು ಮನೇನ? ಯಾರನ್ನ ಯಾರು ಮಾತಾಡ್ಸಂಗೆ ಇಲ್ಲ. ಅವ್ನು ಬಾನು ಮಾತಾಡ್ಸಂಗಿಲ್ಲ. ಏನಪ್ಪ ಅಂತ ಕೇಳ್ತಾನ ಅವನು. ಏನು ಹೇಳಿ ಬಂದಿದ್ಯಾ ಎಲ್ಲಾರ್ಗು? ಹಾಂ, ಅವಳು ರೂಪ ಮಗುನ್ ಮುಟ್ಟಕ್ಕೋದ್ರೆ ಮಗುನ್ ಸಹ ಕೊಡ್ತಾ ಇಲ್ಲ.
ನೋಡಪ್ಪ, ನಾನು ಯಾರಿಗೂ ಏನು ಹೇಳಿಲ್ಲ. ನಿನ್ನ ಹೆಂಡ್ತಿ ನಿನ್ನಿಷ್ಟ, ಅವನ ಹೆಂಡ್ತಿ ಅವನಿಷ್ಟ, ಬಿಟ್ಬಿಟ್ಟಿದ್ರಿ, ಏನಾದರೂ ಮಾಡ್ಕೊಳ್ರಿ, ಆಯಿತಾ? ಸುಮ್ಮನೆ ಇಲ್ಲಿ ಬಂದು ಗಲಾಟೆ ಮಾಡಬೇಡ, ನಿಮ್ಮ ಅಪ್ಪನ ಇವಾಗ ಚೆನ್ನಾಗಿಲ್ಲ.
ಚೆನ್ನಾಗಿಲ್ದಿರೋ ಮನುಷ್ಯನ ಮುಂದೆ ಏನು ಬಂದು ಹಿಂಗೆ ಕಿಚ್ಕೊಂತ ಇದೆಯಾ? ಏನೋ ನೀನು ಕಿಚ್ಕೊಳೋದು? ಎಷ್ಟೋ ಒಳ್ಳೆಯವನು, ಉತ್ತಮನು ನನ್ನ ಮಗರು ಅಂತ ನಾನು ಎಷ್ಟೋ ಜಂಬ ಕುಚ್ಕೊಂತ ಇದ್ನಲ್ಲೋ, ಏನೋ ನೀನು ಮಾಡಿದ ಕೆಲಸ ಇದು?
ಇದೊಳ್ಳೆ ಚೆನ್ನಾಗೈತಲ್ಲಮ್ಮ. ನಾವು ಬೆಳಗ್ಗೆಯಿಂದ ಕಷ್ಟಪಟ್ಟು ದುಡ್ದಿರೋ ದುಡ್ಡು ನಮ್ಮ ಅಕೌಂಟ್ಗೆ ಹಾಕೊಂಡ್ರೆ ನಿಮ್ಗೇನಾಯ್ತಮ್ಮ? ನಮ್ಗೇನು ಆಸೆ ಇರಲ್ಲ, ಒಂದು ಕಾರ್ ತೆಗಿಬೇಕು, ಒಂದು ಒಡವೆ ತೆಗಿಬೇಕು, ಒಂದು ಮನೆ ತೆಗಿಬೇಕು ಅಂತ? ಏನು ಸಂಪಾದನೆ ಮಾಡಿದ್ದೆಲ್ಲ ನಿಮಗೆ ಕೊಟ್ಬಿಟ್ರೆ ನಾವೆಲ್ಲ ಹೋಗೋಣಮ್ಮ?
ಅದನ್ನ ಕೇಳ್ತಾ ಇಲ್ಲ ರುದ್ರಚಿಚಪ್ಪ. ನಮ್ಮ ಅಣ್ಣು ಎಷ್ಟು ಬಂಡವಾಳ ಹಾಕೋನೆ ಗಾರ್ಮೆಂಟ್ಸಿಕ, ಅದನ್ನ ಕೊಡ್ಬೇಕು ತಾನೆ? ಅದನ್ನಾದ್ರೂ ಬಂಡವಾಳನಾದ್ರೂ ಕೊಡ್ಬೇಕು ತಾನೆ? ಅದನ್ನ ನಾವು ಕೇಳ್ತಾ ಇರೋದು, ಹಾಕಿರೋ ಬಂಡವಾಳನಾದ್ರೂ ಕೊಡ್ರಿ ಅಂತ.
ಯಾಕೋ ನಿಮ್ಗೊಬ್ರಿಗೇನು ಅಧಿಕಾರ ಇರೋದು, ನಮ್ಗೇನು ಅಧಿಕಾರ ಇಲ್ಲ? ಏನು ಬೇರೆಯವ್ರಿಗೆ ಬಂಡವಾಳ ಕೊಟ್ಟವನೆ? ನಮ್ಗೆ ತಾನೇ ಬಂಡವಾಳ ಕೊಟ್ಟಿರೋದು.
ರಾಮು, ಸುಮ್ಮನೆ ಇರಪ್ಪ, ಸುಮ್ಮನೆ ಇದ್ಬಿಡು, ಏನು ಮಾತಾಡಬೇಡ. ದುಡ್ಡು ಮನುಷ್ಯನ ಎಷ್ಟು ಬದಲಾಯಿಸ್ತೈತೆ ಅನ್ನೋದಕ್ಕೆ ಇವನೇ ಕಾರಣ ಸಾಕ್ಷಿ, ಇವನೇ ಸಾಕ್ಷಿ. ಏನು ಮಾತಾಡಬೇಡ, ಸುಮ್ಮನೆ ಇದ್ಬಿಡು. ನಿಮ್ಗೆ ಇನ್ನೂ ಒಂದೊಂದು ಫ್ಯಾಕ್ಟ್ರಿ ಮಾಡ್ಕೊಟ್ಬಿಟ್ರೆ ಸಾಕು ನಿಮ್ಮ ಸವಾಸ. ನಾನು ಅಲ್ಲೇ ಎಲ್ಲನ ಒಂದು ಚಿಕ್ಕ ಮನೆ ಮಾಡ್ಕೊಂಡು ನನ್ನ ಪಾಡಕ್ಕೆ ನಾನು ಇರ್ತೀನಿ. ದುಡ್ಡು ಎಂಥ ಮನುಷ್ಯನ ಬೇಕಾದರೂ ಬದಲಾಯಿಸ್ತೈತೆ ಅನ್ನೋದಕ್ಕೆ ನೀನೇ ಕಾರಣ ರುದ್ರ, ನೀನೇ ಕಾರಣ. ಹೇಳ್ತಾ ಇದ್ರು ದುಡ್ಡು ಅನ್ನೋದು ನೋಡಿದ್ರೆ ಮನುಷ್ಯನ ಬದಲಾತಾನೆ ಅಂತ. ಹೇಳೋದು ಕೇಳಿದ್ದೀನಿ, ಅಂತೆ ಕಂತಿಗೆ ಕೇಳಿದ್ದೀನಿ. ಆದರೆ ಇವತ್ತು ನೇರವಾಗಿ ನೋಡ್ಬಿಟ್ಟೆ, ನಾನು ಹೊಟ್ಟೆಗೆ ಹುಟ್ಟಿದ ಮಗನೇ ಸಾಕ್ಷಿ ಆಗುತ್ತೆ.
ಅಲ್ಲಮ್ಮ, ಏನಮ್ಮ ನೀವೆಲ್ಲ ಹಿಂಗಿದ್ ಮಾಡ್ತಾ ಇದ್ದೀರಾ? ನಾವು 650 ಜನನ ಮೇಂಟೈನ್ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲ ಫ್ಯಾಕ್ಟ್ರಿ ನೋಡ್ಕೊಂಡವ್ರು ನಮ್ಮ ದುಡ್ಡು ನಮ್ಮ ಹತ್ರ ಇಟ್ಕೊಂಡಿದ್ದಕ್ಕೆ ಇವತ್ತು ನೀವು ಇಷ್ಟೊಂದು ಸಾಧಿಸ್ತಾ ಇದ್ದೀರಲ್ಲ, ನೀವು ಎಂಥ ತಂದೆ ತಾಯಿ ಇರಬೇಕು.
ಆಯ್ತಪ್ಪ, ಇನ್ನು ನಿನ್ನ ದುಡ್ಡು ನೀನು ಇಟ್ಕೊ. ಇದ್ರ ಜೊತೆಗೆ ಇನ್ನೂ ಒಂದು ಫ್ಯಾಕ್ಟ್ರಿ, ಎರಡು ಫ್ಯಾಕ್ಟ್ರಿ ಅವ್ನ್ಕೊಂಡು ನಿನ್ಕೊಂಡು ಮಾಡ್ಕೊಡ್ತಾನಲ್ಲ, ನಿಮ್ಮ ದುಡ್ಡು ನೀವೇ ಇಟ್ಕೊಂಬಿಟ್ರು ಆಯಿತಾ? ಹೋಗು ಇಲ್ಲಿಂದ. ಸರಿ.
ನೀನು ಬರಲ್ಲ ಹಂಗಾದ್ರೆ?
ಇಲ್ಲ, ನಾನು ಬರಲ್ಲ. ಮುಂದುವರಿಯುವುದು.